ನರಕಾಸುರರ ಸಂಹಾರ ಮಾಡಿದ ಸಂಭ್ರಮದಲ್ಲಿ ಇಡೀ ದೇಶ ಮಿಂದೇಳ್ತಿದೆ. ಸೇನೆಯ ಯಶಸ್ಸನ್ನ ಸೆಲೆಬ್ರೇಟ್ ಮಾಡಿ ಎದುರಾಳಿಗಳ ಎದೆ ಬಗೆದ ಸೈನಿಕರಿಗಾಗಿ ಪೂಜೆ ಪುನಸ್ಕಾರ ಮಾಡಿದ್ದಾರೆ.
ಭಾರತ ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಕಾಲ್ಕೆದರಿ ಖ್ಯಾತಿ ತೆಗಿತಿರೋ ಪಾಪಿಗಳಿಗೆ ಭಾರತ ತಕ್ಕ ಉತ್ತರ ಕೊಡ್ತಿದೆ. ಗುಳ್ಳೆನರಿಯಂತೆ ನುಗ್ಗಿ ಪ್ರತಾಪ ತೋರಿದ ಪಾಕ್ ಹುಟ್ಟಡಗಿಸ್ತಿದೆ. ನರಕಾಸುರರ ಸಂಹಾರಕ್ಕೆ ಗಡಿಯಲ್ಲಿ ಗುಂಡಿನ ಸುರಿಮಳೆಗೈದಿರೋ ಸೇನೆಗೆ ಇಡೀ ರಾಷ್ಟ್ರವೇ ಸಲಾಂ ಅಂತಿದೆ. ಜಿಹಾದಿಗಳನ್ನ ಮಟ್ಟ ಹಾಕಿ ವಿಜಯ ಸಾಧಿಸಲಿ ಅಂತ ರಾಜ್ಯಾದ್ಯಂತ ಹೋಮ ಹವನ ಮುಂದುವರೆದಿದೆ. ರಣಹೇಡಿಗಳ ಸಂಹಾರಕ್ಕೆ ಮೊಳಗಿದ ಶಂಖನಾದ. ಭಾರತೀಯ ಸೇನೆಯ ಗೆಲುವಿಗಾಗಿ ಪೂಜೆ ಪುನಸ್ಕಾರ. ಅಮಾಯಕರ ರಕ್ತದೋಕುಳಿ ಹರಿಸಿದ ನರರಾಕ್ಷಸರ ವಿರುದ್ಧ ಭಾರತೀಯ ಸೇನೆ ಸಿಡಿದೆದ್ದಿದೆ. ಹುಡುಕಿ ಹುಡುಕಿ ಗುಳ್ಳೆನರಿಗಳ ರಣಬೇಟೆಯಾಡ್ತಿದೆ. ಆಪರೇಷನ್ ಸಿಂಧೂರ ಶುರುವಾಗ್ತಿದ್ದಂತೆ ರಾಜ್ಯದ ದೇಗುಲಗಳಲ್ಲಿ ಗಂಟೆಯ ನಾದ ಮೊಳಗಿದೆ. ಆಪರೇಷನ್ ಸಿಂಧೂರ ಮತ್ತಷ್ಟು ಯಶಸ್ವಿಯಾಗ್ಲಿ ಅಂತ ಹೊರನಾಡು ಅನ್ನಪೂರ್ಣೇಶ್ವರಿಗೆ ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಅಲ್ಲದೆ ತಾಯಿಯ ಆಶೀರ್ವಾದದ ರೂಪದಲ್ಲಿ ಸೇನೆಗೆ 10 ಲಕ್ಷ ರೂಪಾಯಿ ಚೆಕ್ ಹಸ್ತಾಂತರ ಮಾಡಿದ್ದಾರೆ. ಹರಿಹರಪುರ ಮಠದ ಶ್ರೀ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಸಮ್ಮುಖದಲ್ಲಿ ಚೆಕ್ ವಿತರಿಸಿದ್ದಾರೆ.
वेंकट सुब्बा जोइस जी के नुड़ी नमन अर्पित करने के लिए।
ಪಾಪಿಗಳ ಸಂಹಾರ ಮಾಡಿ ಭಾರತೀಯ ಸೇನೆ ವಿಜಯಶಾಲಿಯಾಗಿ ಬರಲಿ ಅಂತ ಬಾಗಲಕೋಟೆಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಕಣವಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಪಾಕ್ಗೆ ತಕ್ಕ ಪಾಠ ಕಲಿಸಿ ಭಾರತ ಗೆದ್ದು ಬರಲಿ ಅಂತ ಚಿತ್ರದುರ್ಗದ ಶಕ್ತಿ ದೇವತೆ ಬರಗೇರಮ್ಮ ದೇವಸ್ಥಾನದಲ್ಲಿ ಹೋಮ ಪೂಜೆ ನಡೆಸಲಾಯಿತು. ರಾಷ್ಟ್ರಧ್ವಜ ಹಿಡಿದು ಪರಸ್ಪರ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಪಾಕಿಸ್ತಾನಿಗಳನ್ನು ಹುಟ್ಟಡಗಿಸಿದ ಭಾರತೀಯ ಸೈನಿಕರಿಗೆ.
ಕಲಬುರಗಿಯ ದೇವಲ ಗಾಣಗಾಪುರದ ಪ್ರಸಿದ್ಧ ದತ್ತಾತ್ರೇಯ ದೇವಸ್ಥಾನದಲ್ಲಿ 20ಕ್ಕೂ ಹೆಚ್ಚು ಅರ್ಚಕರು ಹೋಮ ಹವನ ನಡೆಸಿದ್ದಾರೆ. ಪಾಪಿ ಪಾಕಿಸ್ತಾನ ನಿರ್ಮೂಲನೆ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ದು ಮುಸ್ಲಿಂ ಬಾಂಧವರು ಭಾಗಿಯಾಗಿದ್ರು. ಯೋಧರ ಹೆಸರಲ್ಲಿ ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಬಿಜೆಪಿ ನಾಯಕರು ಪೂಜೆ ಸಲ್ಲಿಸಿದ್ರು. ಯೋಧರಿಗೆ ಶಕ್ತಿ ತುಂಬುವಂತೆ ಹನುಮಾನ್ ಚಾಲೀಸಾ ಪಠಣೆ ಮಾಡಿದ್ದಾರೆ. ಗದಗದ ವೀರೇಶ್ವರ ಪುಣ್ಯಾಶ್ರಮದ ಪುಟ್ಟರಾಜ ಗವಾಯಿ ಗದ್ದುಗೆಗೆ ಪೂಜೆ ಸಲ್ಲಿಸಿದ್ದಾರೆ. ಭಾರತದ ಸೈನಿಕರಿಗೆ ಮತ್ತಷ್ಟು ಶಕ್ತಿ ಬರಲಿ ಅಂತ ಪ್ರಾರ್ಥಿಸಿದ್ದಾರೆ. ಕೊಪ್ಪಳದಲ್ಲಿ ಗಂಗಾವತಿಯಲ್ಲಿ ಸೈನಿಕರಿಗೆ ಬಲ ತುಂಬಲು ಹರಕೆ ರಥೋತ್ಸವ ಮಾಡಿದ್ದಾರೆ. ಶ್ರೀ ಚನ್ನಬಸವ ತಾತನವರ ಹರಕೆ ರಥ ಎಳೆದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಆಪರೇಷನ್ ಸಿಂಧೂರ ಯಶಸ್ವಿಯಾಗ್ಲಿ ಅಂತ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಪೂಜೆ ಸಲ್ಲಿಸಿದ್ದಾರೆ. ಮಹಾರಾಷ್ಟ್ರದ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗಕ್ಕೆ ಅಭಿಷೇಕ ಮಾಡಿಸಿದ್ದಾರೆ.
ಸೇನೆ ಒಳಿತಿಗಾಗಿ ಮಸೀದಿಗಳಲ್ಲೂ ಪ್ರಾರ್ಥನೆ. ಗಡಿಗಾಗಿ ಗುಂಡಿಗೆ ಕೊಟ್ಟು ದೇಶಕ್ಕಾಗಿ ಹೋರಾಡ್ತಿರೋ ಸೈನಿಕರಿಗಾಗಿ ಮಸೀದಿಗಳಲ್ಲೂ ಪ್ರಾರ್ಥನೆ ಮಾಡಲಾಗ್ತಿದೆ. ಸಚಿವ ಜಮೀರ್ ಅಹಮದ್ ಸೂಚನೆಯಂತೆ ಕೆಆರ್ ಮಾರ್ಕೆಟ್ನಲ್ಲಿರೋ ಜಾಮಿಯಾ ಮಸೀದಿಯಲ್ಲಿ ಮುಸ್ಲಿಮರು ಪ್ರಾರ್ಥನೆಯನ್ನ ಮಾಡಿದ್ದಾರೆ.
रखने वाला हूं और आपकी पाकीज़ा जमीन पर मेरा कदम पड़ने वाला है, ये जज्बा लेके जाए।
ಒಟ್ಟಾರೆ ಗಡಿಯಲ್ಲಿ ಹೋರಾಡ್ತಿರೋ ಸೇನೆಗೆ ಮತ್ತಷ್ಟು ಶಕ್ತಿ ತುಂಬಲು ಹೋಮ ಹವನ ಮುಂದುವರೆದಿದೆ. ಕೋಟಿ ಕನ್ನಡಿಗರ ಪ್ರಾರ್ಥನೆ ಫಲಿಸುತ್ತಿದ್ದು, ಶತ್ರುಗಳ ಸಂಹಾರವೂ ಆಗ್ತಿದೆ. Bureau report, News18.